ಒಬ್ಬ ವಿದ್ಯಾರ್ಥಿ ಮೂವತ್ತು ಕಿಲೋಮೀಟರ್ ದೂರನ ಮೂರು ಗಂಟೆ ಒಳಗೆ ಹೋಗ್ತಾನೆ. ಕಾಲ್ನಡಿಗೆ ಒಳಗೆ ನಾಲ್ಕು ಕಿಲೋಮೀಟರ್ ಪರ್ ಅವರ್ ಸ್ಪೀಡ್ ಐತಿ. ಕಾಲ್ನಡಿಗೆ ಸ್ಪೀಡ್ ಏನೈತಿ ಇಲ್ಲಿ? ನಾಲ್ಕು ಕಿಲೋಮೀಟರ್ ಪರ್ ಅವರ್ ಐತಿ. ಆಮೇಲೆ ಉಳಿದ ದೂರನ ಹನ್ನೆರಡು ಕಿಲೋಮೀಟರ್ ವೇಗದಲ್ಲಿ ಸೈಕಲ್ನಾಗ ಹೋಗ್ತಾನೆ. ಸೈಕಲ್ ಸ್ಪೀಡ್ ಏನಾಗುತ್ತೆ ಇಲ್ಲಿ? ಹನ್ನೆರಡು ಕಿಲೋಮೀಟರ್ ಪರ್ ಅವರ್ ಕೊಟ್ರೆ. ನೋಡ್ರಿ, ಇಲ್ಲಿ ಕಾಲ್ನಡಿ ಒಳಗಿಂದ ಡಿಸ್ಟೆನ್ಸ್ ಏನಾಗತ್ತೆ? ಸ್ಪೀಡ್ ಇಂಟು ಟೈಮ್ ಮಾಡಿದ್ರೆ ಸ್ಪೀಡ್ ಎಷ್ಟು ಕೊಟ್ರೆ? ನಾಲ್ಕು ಕೊಟ್ರೆ. ಟೈಮ್ ನಾನು ಎಕ್ಸ್ ಅಂತ ತೊಗೊಂತೀನಿ. ಇದು ಕಾಲ್ನಡಿ ಒಳಗಿದ್ದು ಹೋಗಿದ್ದು ಆತ. ಅದ ಸೈಕಲ್ನಾಗಿನ ಡಿಸ್ಟೆನ್ಸ್ ಏನಾಕತಿ? ಸ್ಪೀಡ್ ಹನ್ನೆರಡು ಕೊಟ್ಟನ, ಟೈಮ್ ಟೋಟಲ್ ಆಗಿ ಮೂರು ತಾಸು ಕೊಟ್ಟನ. ಅಂದ್ರೆ ಮೂರು ಮೈನಸ್ ಎಕ್ಸ್ ಮಾಡಿದ್ರೆ ಇದ್ರದ್ದು ಡಿಸ್ಟೆನ್ಸ್ ಬರ್ತೈತಿ. ಇಲ್ಲಿ ನೋಡ್ರಿ, ಫೋರ್ ಇಂಟು ಎಕ್ಸ್ ಪ್ಲಸ್ ಹನ್ನೆರಡು into three minus x, total distance ಎಷ್ಟಾಗುತ್ತೆ ಇಲ್ಲಿ? ಮೂವತ್ತು ಕಿಲೋಮೀಟರ್ ಕೊಟ್ಟನ. ಇದು ಫೋರ್ ಎಕ್ಸ್ ಪ್ಲಸ್ ಮೂವತ್ತಾರು ಮೈನಸ್ ಹನ್ನೆರಡು ಎಕ್ಸ್ is equal to ಮೂವತ್ತಾತು. ಮೂವತ್ತಾರು ಮೈನಸ್ ಎಂಟು ಎಕ್ಸ್ is equal to ಮೂವತ್ತು. ಎಂಟು ಎಕ್ಸ್ ಆಚೆ ಕಡೆ ಹೋದ್ರೆ ಪ್ಲಸ್ ಎಂಟು ಎಕ್ಸ್ ಆಗೈತಿ. ಎಂಟು ಎಕ್ಸ್ is equal to ಮೂವತ್ತಾರು ಮೈನಸ್ ಮೂವತ್ತಾತು. ಎಂಟು ಎಕ್ಸ್ is equal to ಆರು, ಎಕ್ಸ್ is equal to ಆರು ಬೈ ಎಂಟು ಅಂದ್ರೆ ಎಷ್ಟಾಗುತ್ತೆ ಇದು? ಪಾಯಿಂಟ್ ಸೆವೆನ್ ಫೈವ್ ಆಯ್ತು. ಇಲ್ಲಿ ನಡಿಗೆ ಒಳಗೆ ಹೋಗಿದ್ದು ಏನೈತಿ ಡಿಸ್ಟೆನ್ಸ್ ಅದ್ರದ್ದು ಫೋರ್ ಇಂಟು ಎಕ್ಸ್ ಐತಿ. ಸೈಕಲ್ನಾಗ ಹೋಗಿದ್ದು ಏನೈತಿ? ಹನ್ನೆರಡು ಇಂಟು ತ್ರೀ ಮೈನಸ್ ಎಕ್ಸ್ ಐತಿ. ಅಂದ್ರೆ ಫೋರ್ ಇಂಟು ಎಕ್ಸ್ ಮಾಡಿದ್ರೆ ಎಷ್ಟು ಬರ್ತೈತಿ? Four into point seven five ಮಾಡಿದ್ರೆ ಇದು ತ್ರೀ ಬರ್ತೈತಿ. ಆಮೇಲೆ ಹನ್ನೆರಡು into three minus point seven five ಮಾಡಿದ್ರೆ ಇದು ರೇಷಿಯೋ ಎಷ್ಟು ಬರ್ತೈತಿ? ಇಪ್ಪತ್ತೇಳು ಬರ್ತೈತಿ. ಅಂದ್ರೆ ಒಂದು ರೇಷಿಯೋ ಒಂಬತ್ತು ಆಗೈತಿ ಡಿಸ್ಟೆನ್ಸ್. ಆಪ್ಷನ್ ಸಿ ಇಲ್ಲೇ ಕರೆಕ್ಟ್ ಆಗುತ್ತೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಹಂಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಕ್ರಮವಾಗಿ ಇಪ್ಪತ್ತು ಪರ್ಸೆಂಟ್, ಹತ್ತು ಪರ್ಸೆಂಟ್ ಮತ್ತು ಹದಿನೈದು ಪರ್ಸೆಂಟ್ ಡಿಸ್ಕೌಂಟ್ ನೋಡಿದ್ರೆ ಅದು ಈಕ್ವಲ್ ಆಗಿ ಸಿಂಗಲ್ ಡಿಸ್ಕೌಂಟ್ ಎಷ್ಟು ಆಗುತ್ತೆ ಅಂತ ಕೇಳಿದ್ರೆ ಇಲ್ಲಿ ಇಲ್ಲಿ ಮೊದಲು ಡಿಸ್ಕೌಂಟ್ಕಿಂತ ಮೊದಲು, ಆಮೇಲೆ ನಂತರ ಇಪ್ಪತ್ತು ಪರ್ಸೆಂಟ್ ಫ್ರಾಕ್ಷನ್ ಏನಾಗೈತಿ? ಒನ್ ಬೈ ಫೈವ್ ಆಕೈತಿ. ಅಂದ್ರೆ ಇದೇನಾಗುತ್ತೆ? ಒಂದು ಕಮ್ಮಿಯಾಗಿ ಐದರಿಂದ ನಾಲ್ಕು ಆಗುತ್ತೆ. ಹತ್ತು ಪರ್ಸೆಂಟ್ ವ್ಯಾಲ್ಯೂ ಫ್ರಾಕ್ಷನ್ ಒನ್ ಬೈ ಹತ್ತು ಆಗುತ್ತೆ. ಅಂದ್ರೆ ಇದು ಹತ್ತರಿಂದ ಒಂಬತ್ತು ಆಗುತ್ತೆ. ಹದಿನೈದು ಪರ್ಸೆಂಟೇಜ್ ಏನಾಗುತ್ತೆ? ತ್ರೀ ಬೈ ಟ್ವೆಂಟಿ ಆಕೈತಿ. ಇಪ್ಪತ್ತರಿಂದ ಹದಿನೇಳು ಆಗುತ್ತೆ. ಇದು ನೋಡ್ರಿ, ಇದು ಎರಡು ಎರಡಲೆ ಎರಡು ಹತ್ತಲಿ ಆಗುತ್ತೆ. ಇದು ಐನೂರು ಬರುತ್ತೆ. ಇದು ಎಷ್ಟು ಬರುತ್ತೆ? ಮುನ್ನೂರ ಆರು ಆಗುತ್ತೆ. ಡಿಸ್ಕೌಂಟ್ ಎಷ್ಟೈತಿ ಇಲ್ಲಿ? ಟೋಟಲ್ ಆಗಿ ನೂರ ತೊಂಬತ್ನಾಲ್ಕು ಆಯ್ತು. ಪರ್ಸೆಂಟೇಜ್ ಆಫ್ ಡಿಸ್ಕೌಂಟ್ ಏನಾಗೈತಿ? ನೂರ ತೊಂಬತ್ನಾಲ್ಕು ಡಿವೈಡ್ ಬೈ ಐನೂರು ಇಂಟು ನೂರು, ಜೀರೋ ಜೀರೋ ಅಂದ್ರೆ ಎಷ್ಟು? ಮೂವತ್ತೆಂಟು ಪಾಯಿಂಟ್ ಎಂಟು ಪರ್ಸೆಂಟೇಜ್ ಡಿಸ್ಕೌಂಟ್ ಆಕೈತಿ. ಆಪ್ಷನ್ ಎ ಇಲ್ಲಿ ಕರೆಕ್ಟ್ ಆಗುತ್ತೆ. ಒಬ್ಬ ವ್ಯಾಪಾರಿ ಒಂದು ವಸ್ತುವನ್ನು ಗುರುತಿಸಿದ ಬೆಲೆ ಮೇಲೆ ಹದಿಮೂರು ಪರ್ಸೆಂಟ್ ರಿಯಾಯಿತಿ ನೀಡಿ ಇಪ್ಪತ್ತು ಪರ್ಸೆಂಟ್ ಲಾಭ ಗಳಿಸ್ತಾನೆ. ಫಾರ್ಮುಲಾ ನೋಡ್ರಿ ಇಲ್ಲಿ, cost price upon mark price equal to hundred minus percentage of discount divide by hundred plus profit percentage. Cost price divide by mark price, hundred minus discount ಎಷ್ಟೈತಿ? ಹದಿಮೂರು ಐತಿ, ಪ್ಲಸ್ ಇಪ್ಪತ್ತು ಪರ್ಸೆಂಟ್ ಪ್ರಾಫಿಟ್ ಆಗುತ್ತೆ. ಅಂದ್ರೆ ರೇಷಿಯೋ ಏನಾಗುತ್ತೆ? ಇದು ಎಂಬತ್ತೇಳು ಬೈ ನೂರ ಇಪ್ಪತ್ತು cost price divide by mark price. ಆಮೇಲೆ ನೋಡಿ, ವಸ್ತುಗಳ ಖರೀದಿ ಬೆಲೆ ಹತ್ತು ಪರ್ಸೆಂಟ್ ಹೆಚ್ಚಾಗುತ್ತೆ. ಅಂದ್ರೆ ಕಾಸ್ಟ್ ಪ್ರೈಸ್ ಹತ್ತು ಪರ್ಸೆಂಟ್ ಹೆಚ್ಚಾಗುತ್ತೆ ಅಂದ್ರೆ ಏನಾಗುತ್ತೆ? ಎಂಬತ್ತೇಳು ಇಂಟು ನೂರ ಹತ್ತು ಡಿವೈಡೆಡ್ ಬೈ ನೂರು ಆಕೈತಿ. ಜೀರೋ ಜೀರೋ ಕ್ಯಾನ್ಸಲ್ ಆಗುತ್ತೆ. ಕಾಸ್ಟ್ ಪ್ರೈಸ್ ಎಷ್ಟೈತಿ ಇಲ್ಲಿ? ತೊಂಬತ್ತೈದು ಪಾಯಿಂಟ್ ಏಳು ರೂಪಾಯಿ ಆಕೈತಿ.
ಆಮೇಲೆ ಇಪ್ಪತ್ತು ಪರ್ಸೆಂಟ್ ಲಾಭ ಗಳಿಸ್ಬೇಕಾದ್ರೆ ಅದೇ ಗುರುತಿಸಿದ ಬೆಲೆಯ ಈಗ ಎಷ್ಟು ಶೇಕಡ ರಿಯಾಯಿತಿ ನೀಡಬೇಕಂತ ಕೇಳೋಣ. ಅಂದ್ರೆ cost price upon mark price is equal to discount ಎಷ್ಟು ಕೊಡ್ಬೇಕಂತ ಕೇಳ, ಹಂಡ್ರೆಡ್ ಮೈನಸ್ ಡಿಸ್ಕೌಂಟ್ ಪ್ಲಸ್ ಇಲ್ಲಿ ಪ್ರಾಫಿಟ್ ಎಷ್ಟು ಐತಿ, ಒಳ್ಳೆ ಇಪ್ಪತ್ತು ಪರ್ಸೆಂಟ್ ಐತಿ. ಕಾಸ್ಟ್ ಪ್ರೈಸ್ ಎಷ್ಟು ಐತಿ ಇಲ್ಲಿ? ತೊಂಬತ್ತೈದು ಪಾಯಿಂಟ್ ಏಳು ಐತೆ. ಮಾರ್ಕ್ ಪ್ರೈಸ್ ಏನಾಗುತ್ತೆ ಇಲ್ಲಿ? ಮಾರ್ಕ್ ಪ್ರೈಸ್ ಎಷ್ಟು ಐತಿ ನಮ್ಗೆ? ನೂರ ಇಪ್ಪತ್ತು ಬಂದೈತಿ. Is equal to ನೂರು ಮೈನಸ್ ಡಿಸ್ಕೌಂಟ್ ಡಿವೈಡ್ ಬೈ ನೂರ ಇಪ್ಪತ್ತು. ನೂರ ಇಪ್ಪತ್ತು ಇಪ್ಪತ್ತು ಕ್ಯಾನ್ಸಲ್ ಆಗುತ್ತೆ. ತೊಂಬತ್ತೈದು ಪಾಯಿಂಟ್ ಏಳು is equal to ನೂರು ಮೈನಸ್ ಡಿ, ಈಚೆ ಕಡೆ ಬಂದ್ರೆ ಪ್ಲಸ್ ಆಗುತ್ತೆ. ನೂರು ಮೈನಸ್ ತೊಂಬತ್ತೈದು ಪಾಯಿಂಟ್ ಏಳು. ಪರ್ಸೆಂಟೇಜ್ ಆಫ್ ಡಿಸ್ಕೌಂಟ್ ಏನಾಗುತ್ತೆ ಇಲ್ಲಿ? ಫೋರ್ ಪಾಯಿಂಟ್ ತ್ರೀ ಪರ್ಸೆಂಟೇಜ್ ಆಕೈತಿ. ಆಪ್ಷನ್ ಬಿ ಇಲ್ಲಿ ಕರೆಕ್ಟ್ ಆಗುತ್ತೆ. ಈ ಎಲ್ಲ ಪ್ರಶ್ನೆಗಳು ಎಸ್ ಎಸ್ ಜಿ ಡಿ ಒಳಗೆ ಕೇಳಿದಾಗಿರ್ತವೆ, ಹಂಗಾಗಿ ಈ ವಿಡಿಯೋನ ಫುಲ್ ನೋಡಿರಿ. ಸುಮಾರು ಒಬ್ಬನ ಪ್ರತಿ ಕುರ್ಚಿಗೆ ಎಂಟುನೂರು ರೂಪಾಯಿ ದರದಲ್ಲಿ ಆರು ಕುರ್ಚಿಗಳನ್ನು ಖರೀದಿಸ್ತಾನೆ. ಅಂದ್ರೆ ಕಾಸ್ಟ್ ಪ್ರೈಸ್ ಏನಕೈತಿ? ಆರು ಕುರ್ಚಿ ಇದಿಲ್ಲ, ಆರು ಇಂಟು ಎಂಟುನೂರು ಮಾಡಿದ್ರೆ ನಾಲ್ಕು ಸಾವಿರದ ಎಂಟುನೂರು ಆಕೈತಿ. ಮತ್ತು ಒಂದು ಮೇಜ್, ಮೇಜಿನ ಮೇಲೆ ಕಾಸ್ಟ್ ಪ್ರೈಸ್ ಎಷ್ಟಾಗತ್ತೆ ಇಲ್ಲಿ? ಹನ್ನೆರಡು ನೂರು ಕೊಟ್ಟಾನ. ಟೋಟಲ್ ಕಾಸ್ಟ್ ಪ್ರೈಸ್ ಏನಾಕೈತಿ? ನಾಲ್ಕು ಸಾವಿರದ ಎಂಟುನೂರು ಪ್ಲಸ್ ಹನ್ನೆರಡು ನೂರು ಮಾಡಿದ್ರೆ ಟೋಟಲ್ ಕಾಸ್ಟ್ ಪ್ರೈಸ್ ಆರು ಸಾವಿರ ಆಯ್ತು. ಅವನು ಎಲ್ಲ ಕುರ್ಚಿಗಳು ಮತ್ತು ಮೇಜನ್ನು ಒಟ್ಟಾಗಿ ಏಳು ಸಾವಿರದ ಎರಡುನೂರು ಮಾರ್ತಾನೆ. ಅಂದ್ರೆ ಸೆಲ್ಲಿಂಗ್ ಪ್ರೈಸ್ ಎಷ್ಟಾಯ್ತು ಇಲ್ಲಿ? ಏಳು ಸಾವಿರದ ಎರಡುನೂರು ಆಯ್ತು. ಅವನು ಶೇಕಡಾವಾರು ಲಾಭ ಏನಾಗುತ್ತೆ ಅಂತ ಕೇಳಿದ್ರೆ ಲಾಭ ಏನಾಗುತ್ತೆ ಇಲ್ಲಿ? ಏಳು ಸಾವಿರದ ಎರಡುನೂರು ಮೈನಸ್ ಆರು ಸಾವಿರ, ಪ್ರಾಫಿಟ್ ಎಷ್ಟೈತಿ ಇಲ್ಲಿ? ಹನ್ನೆರಡು ನೂರು ಆಗುತ್ತೆ. ಹನ್ನೆರಡು ನೂರು ಡಿವೈಡ್ ಬೈ ಆರುನೂರು ಇಂಟು ನೂರು, ಜೀರೋ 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 ಆರು ಸಾವಿರ ಜೀರೋ ಆರು ಎರಡಲೆ ಹನ್ನೆರಡು. ಪ್ರಾಫಿಟ್ ಪರ್ಸೆಂಟೇಜ್ ಏನಾಯ್ತು ಇಲ್ಲಿ? ಇಪ್ಪತ್ತು ಪರ್ಸೆಂಟೇಜ್ ಆಕೈತಿ. ಆಪ್ಷನ್ ಡಿ ಇಲ್ಲಿ ಕರೆಕ್ಟ್ ಆಯ್ತು. ಎರಡು ಪೈಪ್ಗಳು ಕ್ರಮವಾಗಿ ಹನ್ನೆರಡು ಗಂಟೆ ಮತ್ತು ಹದಿನೈದು ಗಂಟೆಗಳಲ್ಲಿ ಒಂದು ತೊಟ್ಟಿಯನ್ನು ತುಂಬುತ್ತವೆ ಅಂತ ಅಂದ್ಕೊಟ್ರೆ ಹನ್ನೆರಡು ಗಂಟೆ ಮತ್ತು ಹದಿನೈದು ಗಂಟೆ. ಮೂರನೇ ಪೈಪ್ ಅದೇ ತೊಟ್ಟಿಯನ್ನು ಇಪ್ಪತ್ನಾಲ್ಕು ಗಂಟೆಯಲ್ಲಿ ಖಾಲಿ ಮಾಡುತ್ತಾ, ಅಂದ್ರೆ ಇದು ಖಾಲಿ ಮಾಡ್ತಾನೋ ಇದಕ್ಕೆ ಮೈನಸ್ ಇಟ್ಕೊಂಡಿರ್ತೀನಿ. ಮೂರರದ ಎಲ್ ಸಿ ಎಮ್ ಏನಕೈತಿ? ಮುನ್ನೂರ ಅರವತ್ತು ಆಕೈತಿ. ಹನ್ನೆರಡು ಮೂವತ್ತು ಹದಿನೈದು ಹದಿನೈದು ಇಪ್ಪತ್ನಾಲ್ಕಲೆ ಇಪ್ಪತ್ನಾಲ್ಕು ಹದಿನೈದು. ಹಂಗಾದ್ರೆ ಎಲ್ಲ ಪೈಪ್ಗಳು ಒಂದೇ ಸಮಯದಲ್ಲಿ ತೆರೆದಲ್ಲಿ ತೊಟ್ಟಿ ಸಂಪೂರ್ಣವಾಗಿ ತುಂಬಲು ಎಷ್ಟು ಸಮಯ ಬೇಕಂತ ಕೇಳ್ಯಾರ. ನೋಡ್ರಿ, ಟೋಟಲ್ ಟೈಮ್ ಏನು ಬೇಕ್ರಿ? Time is equal to total work divide by efficiency ಏನಾಗುತ್ತೆ? ಮೂವತ್ತು ಪ್ಲಸ್ ಇಪ್ಪತ್ನಾಲ್ಕು ಮೈನಸ್ ಹದಿನೈದು ಆಗುತ್ತೆ. ಅಂದ್ರೆ ಇದು ಖಾಲಿ ಮಾಡೋದಾಗಿರ್ತೈತಿ. ಮುನ್ನೂರ ಅರವತ್ತು ಡಿವೈಡ್ ಬೈ ಮೂವತ್ತೊಂಬತ್ತು, ಮೂರೊಂದೇ ಮೂರು ಮೂರಲೆ ಮೂರೊಂದೇ ಮೂರು ಹನ್ನೊಂದು ನೂರ ಇಪ್ಪತ್ತಾತು. ಅಂದ್ರೆ ಒಂಬತ್ತು ರೇಷು ಒಂಬತ್ತು ಪೂರ್ಣಾಂಕ ಮೂರು ಬೈ ಹದಿಮೂರು ಟೈಮ್ ಆಗುತ್ತೆ. ಅಂದ್ರೆ ಇದಕ್ಕಿಂಟು ಅರವತ್ತು ಮಾಡಿದ್ವಿ ಅಂದ್ರೆ ನಿಮಿಷಕ್ಕೆ ಕನ್ವರ್ಟ್ ಆಗುತ್ತೆ. ಇದು ತಾಸ್ನಾಗ ಐತಿ, ಅಂದ್ರೆ ಇದು ಒಂಬತ್ತು ತಾಸು ಹದಿನಾಲ್ಕು ನಿಮಿಷ ಬರ್ತೈತಿ. ಅಂದ್ರೆ ಆಪ್ಷನ್ ಇಲ್ಲಿ ಸಿ ಕರೆಕ್ಟ್ ಆಗುತ್ತೆ. ಹದಿನಾಲ್ಕು ಮೀಟರ್ ಉದ್ದ ಮತ್ತು ಎಂಟು ಅಗಲ ಅಗಲಿರುವ ಆಯತಾಕಾರದ ಉದ್ಯಾನವನ್ನು ಸುತ್ತುವರೆದಂತೆ ಒಂದು ಮೀಟರ್ ಅಗಲದ ಒಂದು ದಾರಿ ಇದೆ ಅಂತ ಕೇಳಿದ್ರೆ ಕೊಟ್ರ. ಅಂದ್ರೆ ಈ ಟೈಪ್ ಇದೈತಿ. ಇದ್ರದ್ದು ಉದ್ದ ಎಷ್ಟೈತಿ? ಹದಿನಾಲ್ಕು ಐತಿ, ಅಗಲ ಎಂಟು ಮೀಟರ್ ಐತಿ. ಇದರ ಸುತ್ತುರಂಡ ಒಂದು ಮೀಟರ್ ದಾರಿ ಐತಿ. ಇದು ಒಂದು ಮೀಟರ್ ದಾರಿ ಕೊಟ್ಟರು ಇಲ್ಲಿ ನೋಡ್ರಿ. ದಾರಿ ಇಲ್ಲದ ಏರಿಯಾ ಏನಾಕೈತಿ ಇಲ್ಲಿ ಟೋಟಲ್ ಆಗಿ ಏರಿಯಾ ಲೆಂತ್ ಇಂಟು ಬ್ರೆಡ್ತ್ ಇರ್ತೈತಿ. ಅಂದ್ರೆ ಹದಿನಾಲ್ಕು ಇಂಟು ಎಂಟು ಮಾಡಿದ್ರೆ ಎಷ್ಟಾಗೈತಿ? ನೂರ ಹನ್ನೆರಡು ಮೀಟರ್ ಸ್ಕ್ವೇರ್ ಆಗೈತಿ. ನೋಡ್ರಿ, ದಾರಿ ಇದಕ್ಕೊಂದು ದಾರಿ ಇದ್ರ ಲೆಂತ್ ಏನಾಕತ್ರಿ ಇಲ್ಲಿ? ಈ ಸೈಡ್ ಒಂದು ಜಾಸ್ತಿ ಆಗಿರ್ತೈತಿ, ಈ ಸೈಡ್ ಜಾಸ್ತಿ ಒಂದು ಆಗಿರ್ತೈತಿ. ಅಂದ್ರೆ ಹದಿನಾರು ಸೆಂಟಿಮೀಟರ್ ಆಕೈತಿ. ಬ್ರೆಡ್ತ್ ಏನಾಕೈತಿ? ಈ ಸೈಡ್ ಒಂದು ಜಾಸ್ತಿ, ಈ ಸೈಡ್ ಒಂದು ಜಾಸ್ತಿ ಆದ್ರೆ ಹತ್ತು ಸೆಂಟಿಮೀಟರ್ ಆಕೈತಿ. ಇದರದ್ದು ಏರಿಯಾ ಏನಾಕೈತಿ? ದಾರಿ ಇದಕ್ಕೊಂದಾದ್ರೆ ಹದಿನಾರು ಇಂಟು ಹತ್ತು ಹತ್ತು ಮಾಡಿದ್ರೆ ನೂರ ಅರವತ್ತು ಮೀಟರ್ ಸ್ಕ್ವೇರ್ ಆಕೈತಿ. ಬರೀ ದಾರಿದ ಡಿಸ್ಟೆನ್ಸ್ ಬೇಕಂತ ಕೇಳಿದ, ಇದ್ರ ದಾರಿ ಪ್ಲಸ್ ಎಲ್ಲ ಟೋಟಲ್ ಆಗಿರ್ತೈತಿ ಇದ್ರದ್ದು. ಹಂಗಾಗಿ ಇದು ನಾವು ನೂರ ಹನ್ನೆರಡು ಮೈನಸ್ ಮಾಡಿದ್ವಿ ಎಷ್ಟು ಬರ್ತೈತಿ ಇಲ್ಲಿ? ನಲವತ್ತೆಂಟು ಮೀಟರ್ ಸ್ಕ್ವೇರ್ ದಾರಿ ಏರಿಯಾ ಬರ್ತೈತಿ. ಆಪ್ಷನ್ ಎ ಇಲ್ಲಿ ಕರೆಕ್ಟ್ ಆಗುತ್ತೆ. ಸಾಜಾದ ಆದಾಯವು ರೇಣಾದ ಆದಾಯಕ್ಕಿಂತ ಇಪ್ಪತ್ತು ಪರ್ಸೆಂಟ್ ಕಡಿಮೆ ಐತಿ. ಅಂದ್ರೆ ಸಾಜಾ ರೇಣ ಇಪ್ಪತ್ತು ಪರ್ಸೆಂಟ್ ಫ್ರ್ಯಾಕ್ಷನ್ ಆಕೈತಿ, ಒನ್ ಬೈ ಫೈವ್ ಆಕೈತಿ. ನೋಡ್ರಿ, ಸಾಜಾ ಇಪ್ಪತ್ತು ಪರ್ಸೆಂಟ್ ಕಡಿಮೆ ಅದಾಳ ಅಂದ್ರೆ ಏನಾಕೈತಿ? ಫೋರ್ ಟು ಫೈವ್ ಆಕೈತಿ. ಹಂಗಾರ ರೇಣಾ ಆದಾಯವು ಸಾಜಾ ಆದಾಯಕ್ಕಿಂತ ಎಷ್ಟು ಶೇಕಡ ಹೆಚ್ಚು, ಎಷ್ಟು ಜಾಸ್ತಿ ಐತಿ? ಒನ್ ಜಾಸ್ತಿ ಐತಿ. ಒನ್ ಬೈ ನಾಲ್ಕು ಇಂಟು ನೂರು ಎಷ್ಟು ಜಾಸ್ತಿ ಐತೆ? ಇಪ್ಪತ್ತೈದು ಪರ್ಸೆಂಟೇಜ್ ಜಾಸ್ತಿ ಆಗತ್ತೆ. ಆಪ್ಷನ್ ಸಿ ಇಲ್ಲಿ ಕರೆಕ್ಟ್ ಆಗುತ್ತೆ. ನೋಡ್ರಿ, ರೇಡಿಯಸ್ ಇಪ್ಪತ್ತೊಂದು ಮೀಟರ್ ಇರುವ ವೃತ್ತಾಕಾರ ಉದ್ಯಾನವನದ ಒಂದು ಸುತ್ತಿನ ಉದ್ದವು ಒಂದು ಚೌಕಾಕಾರ ಉದ್ಯಾನವನದ ಪರಿಧಿಗೆ ಸಮವಾಗೈತೆ ಅಂತ ಕೊಟ್ರಿ. ಅಂದ್ರೆ ಪರಿಧಿ ಸರ್ಕಲ್ದು is equal to ಪರಿಧಿ ಚೌಕದ್ದು ಈಕ್ವಲ್ ಅಂತ ಕೊಟ್ರಿ ಇಲ್ಲಿ. ಆಮೇಲೆ ಹಂಗಾರೆ ಚೌಕಾಕಾರ ಉದ್ಯಾನವನದ ಬದಿ ಏನಂತ ಕೇಳಿರ್ಲಿ. ನೋಡ್ರಿ, ವೃತ್ತದ ಪರಿಧಿ ಫಾರ್ಮುಲಾ ಏನಾಗೈತಿ ಇಲ್ಲಿ? ಟೂ ಪೈ ಆರ್ ಆಕೈತಿ. ಅಂದ್ರೆ ಟೂ ಇಂಟು ಇಪ್ಪತ್ತೆರಡು ಬೈ ಏಳು, ಆರ್ ಎಷ್ಟು ಕೊಟ್ಟಾನ? ಇಪ್ಪತ್ತೊಂದು ಕೊಟ್ಟ, ಏಳು ಮೂರೇ ಇಪ್ಪತ್ತೊಂದು ಐತಿ. ಎಷ್ಟು ಬರ್ತೈತಿ ಇದ್ರದ್ದು ಪರಿಧಿ? ನೂರ ಮೂವತ್ತೆರಡು ಐತಿ. ಇದು ಈಕ್ವಲ್ ಆಗಿ ಏನೈತಿ? ಚೌಕದ ಪರಿಧಿಗೆ ಈಕ್ವಲ್ ಐತಿ ಅದು. ಅಂದ್ರೆ ಚೌಕದ ಪರಿಧಿ ಫಾರ್ಮುಲಾ ಏನಿರ್ತೈತಿ? ಫೋರ್ ಇಂಟು ಸೈಡ್ ಇರ್ತೈತಿ. ಅಂದ್ರೆ ಇದು ನೂರ ಮೂವತ್ತೆರಡಿಗೆ ಈಕ್ವಲ್ ಐತಿ. ಎ ಎಷ್ಟು ಬರ್ತೈತಿ ಇಲ್ಲಿ? ಮೂವತ್ತೆರಡು ಮೀಟರ್ ಬರ್ತೈತಿ. ಅಂದ್ರೆ ಆಪ್ಷನ್ ಇಲ್ಲಿ ಸಿ ಕರೆಕ್ಟ್ ಆಗುತ್ತೆ. ಅಮಿತ್ ಒಬ್ಬನು ಒಂದು ಅಲ್ಮಾರನ್ನ ಬಿಮಲ್ಗೆ ಮಾರಾಟ ಮಾಡಿ ಹತ್ತು ಪರ್ಸೆಂಟ್ ಲಾಭ ಗಳಿಸ್ತಾನ. ನೋಡ್ರಿ, ಅಮಿತ್ ಬಿಮಲ್ಗೆ ಸೇಲ್ ಮಾಡ್ತಾನ ಅಂದ್ರೆ ಎಷ್ಟು? ಹತ್ತು ಪರ್ಸೆಂಟ್ ಅಂದ್ರೆ ಫ್ರಾಕ್ಷನ್ ಒನ್ ಬೈ ಹತ್ತು ಆಕೈತಿ. ಅಂದ್ರೆ ಹತ್ತರಿಂದ ಹನ್ನೊಂದು ಆತು. ಆಮೇಲೆ ನಂತರ ಬಿಮಲ್ ಅದೇ ಅಲ್ಮಾರನ್ನ ಚೇತನಿಗೆ ಹತ್ತು ಪರ್ಸೆಂಟ್ ಲಾಭದಾಗ ಮಾರ್ತಾನ. ಅಂದ್ರೆ ಏನೈತಿ ಇಲ್ಲಿ ಚೇತನ್ ಅಂದ್ರೆ ಹತ್ತರಿಂದ ಹನ್ನೊಂದು ಆತು. ವಾಪಸ್ ಸೈಡ್ ಇದ್ದ ನಂಬರ್ ಒಂದು ಬರ್ಕೊಂಡು ನೂರು, ನೂರ ಹತ್ತು, ನೂರ ಇಪ್ಪತ್ತೊಂದು. ಹಂಗಾರ ಚೇತನ್ ಅಲ್ಮಾರನ್ನ ಹದಿನಾಲ್ಕು ಸಾವಿರದ ಐನೂರು ರೂಪಾಯಿ ಖರೀದಿಸಿದ್ರೆ ಚೇತನ್ ನೂರ ಇಪ್ಪತ್ತೊಂದು ವ್ಯಾಲ್ಯೂ ಅಂತ ಕೊಟ್ಟಾನ ಹದಿನಾಲ್ಕು ಸಾವಿರದ ಐನೂರು ರೂಪಾಯಿ ಐನೂರ ಇಪ್ಪತ್ತಾದ್ರೆ ಇಲ್ಲಿ ಅಲ್ಮಾರಿ ಅಮಿತ್ಗೆ ಏನೈತೆ ಅಂತ ಕೇಳಿದ್ರೆ ನೂರಕ್ಕೆ ಎಷ್ಟಾಗುತ್ತೆ ಅಂತಂದ್ರೆ ಹದಿನಾಲ್ಕು ಸಾವಿರದ ಐನೂರ ಇಪ್ಪತ್ತೊಂದು ನೂರ ಇಪ್ಪತ್ತೊಂದು ಇಂಟು ನೂರು ಆಕತಿ. ನೂರ ಇಪ್ಪತ್ತೊಂದೇ ನೂರ ಇಪ್ಪತ್ತೊಂದು ಇಪ್ಪತ್ತು ನೂರ ಇಪ್ಪತ್ತಲೇ ಆಗುತ್ತೆ. ಅಂದ್ರೆ ಹನ್ನೆರಡು ಸಾವಿರ ರೂಪಾಯಿ ಅಮಿತ್ಗೆ ಬಂದಿರ್ತೈತಿ. ಅಂದ್ರೆ ಆಪ್ಷನ್ ಸಿ ಆಪ್ಷನ್ ಎ ಇಲ್ಲೇ ಕರೆಕ್ಟ್ ಆಗುತ್ತೆ.
ನೂರು ಅಂಕಗಳನ್ನು ನಡೆಸಿದ ಗಣಿತ ಪರೀಕ್ಷೆಯಲ್ಲಿ ಮೂವತ್ತು ವಿದ್ಯಾರ್ಥಿಗಳು ಪಡೆದ ಸರಾಸರಿ ಅಂಕಗಳು ಎಪ್ಪತ್ತಾರು ಐತಿ. ಅಂದ್ರೆ ಮೂವತ್ತು ಇಂಟು ಎಪ್ಪತ್ತಾರು ಮಾಡಿದ್ರೆ ಎಷ್ಟಾಗುತ್ತೆ ಇಲ್ಲಿ? ಎರಡು ಸಾವಿರದ ಏಳ್ನೂರ ಎಂಬತ್ತಾಗೈತಿ. ಒಬ್ಬ ವಿದ್ಯಾರ್ಥಿ ಅಂಕಗಳನ್ನು ಅರವತ್ತೈದು ಬದಲು ಐವತ್ತಾರು ಅಂತ ತೊಗೊಂಡ್ರೆ, ಅಂದ್ರೆ ಅರವತ್ತೈದು ತೊಗೋಬೇಕಿತ್ತು, ಅವ್ರು ಎಷ್ಟು ತೊಗೊಂಡ್ರೆ ಐವತ್ತಾರು ತೊಗೊಂಡ್ರೆ. ಅಂದ್ರೆ ಎಷ್ಟು ಕಮ್ಮಿ ತೊಗೊಂಡ್ರೆ ಇಲ್ಲಿ ಒಂಬತ್ತು ಕಮ್ಮಿ ತೊಗೊಂಡ್ರೆ, ಅಂದ್ರೆ ಇದನ್ನು ಒಂಬತ್ತು ಆ್ಯಡ್ ಮಾಡ್ಬೇಕು, ಅಂದ್ರೆ ಪ್ಲಸ್ ಒಂಬತ್ತು ಆಗುತ್ತೆ ಇದು. ಆಮೇಲೆ ಮತ್ತೊಬ್ಬ ವಿದ್ಯಾರ್ಥಿ ಅಂಕಗಳನ್ನು ನಲವತ್ತೆಂಟು ಬದಲು ಎಂಬತ್ನಾಲ್ಕು ತೊಗೊಂಡ್ರೆ, ನಲವತ್ತೆಂಟು ತೊಗೋಬೇಕಿತ್ತು, ಎಂಬತ್ನಾಲ್ಕು ಜಾಸ್ತಿ ತೊಗೊಂಡ್ರೆ. ಅಂದರೆ ಎಷ್ಟು ಜಾಸ್ತಿ ತೊಗೊಂಡ್ರೆ ಇಲ್ಲಿ ಪ್ಲಸ್ ಇಪ್ಪತ್ತೇಳು ಜಾಸ್ತಿ ತೊಗೊಂಡ್ರೆ, ಸಾರಿ ಪ್ಲಸ್ ಮೂವತ್ತಾರು ಜಾಸ್ತಿ ತೊಗೊಂಡ್ರೆ ಇಲ್ಲಿ ಪ್ಲಸ್, ಅಂದ್ರೆ ಇಲ್ಲಿ ಪ್ಲಸ್ ಒಂಬತ್ತು ಮಾಡ್ಬೇಕಿತ್ತು, ಇಲ್ಲಿ ಮೈನಸ್ ಮೂವತ್ತಾರು ಮಾಡ್ಬೇಕು. ಅಂದ್ರೆ ಇಲ್ಲಿ ಜಾಸ್ತಿ ತೊಗೊಂಡ್ರೆ ಮೂವತ್ತಾರು, ಅಂದ್ರೆ ಮೈನಸ್ ಮೂವತ್ತಾರು ಪ್ಲಸ್ ಒಂಬತ್ತು ಮಾಡಿದ್ರೆ ಮೈನಸ್ ಇಪ್ಪತ್ತೇಳು ಮಾಡ್ಬೇಕು. ಅಂದ್ರೆ ಇದಕ್ಕೆ ಮೈನಸ್ ಇಪ್ಪತ್ತೇಳು ಮಾಡಿದ್ರೆ ಎಷ್ಟು ಬರ್ತೈತಿ? ಎರಡು ಸಾವಿರದ ಏಳ್ನೂರ ಐವತ್ತ್ಮೂರು ಆಕೈತಿ. ಸರಾಸರಿ ಏನಾಕೈತಿ ಅವ್ರ ಒರಿಜಿನಲ್ ಎರಡು ಸಾವಿರದ ಏಳ್ನೂರ ಐವತ್ತ್ಮೂರು ಡಿವೈಡ್ ಬೈ ಮೂವತ್ತು ಮಾಡಿದ್ರೆ ಎಪ್ಪತ್ತೈದು ಪಾಯಿಂಟ್ ಒಂದು ಆಕೈತಿ. ಇದನ್ನು ಎನ ನಾಲ್ಕು ಇದ್ದಿದ್ದು ಒಂದು ಮಾಡೋಣ, ಆಪ್ಷನ್ ಎ ಇಲ್ಲಿ ಕರೆಕ್ಟ್ ಆಕೈತಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಹಂಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಒಬ್ಬ ವ್ಯಕ್ತಿ ತನ್ನ ಸಾಮಾನ್ಯ ವೇಗದ ತ್ರೀ ಬೈ ಫೋರ್ ಭಾಗದ ವೇಗದಲ್ಲಿ ನಡೆಯುವಾಗ ಅದೇ ದೂರವನ್ನು ಸಣ್ಣ ಸಾಮಾನ್ಯ ವೇಗಕ್ಕಿಂತ ಒಂದು ಗಂಟೆ ನಲ್ವತ್ತು ನಿಮಿಷ ಹೆಚ್ಚು ಸಮಯ ತಗೊಂತಾನೆ. ಅಂದ್ರೆ ಮೊದಲ ಆಮೇಲೆ ನೋಡ್ರಿ, ಮೊದಲು ಎಷ್ಟು ಸ್ಪೀಡ್ನಾಗ ನಾಲ್ಕರ ಹೊಂಟಿದ್ರೆ ಆಮೇಲೆ ಎಷ್ಟು ಹೋಗ್ಬೇಕನ್ನ ಮೂರು ಹೋಗ್ತಾನೆ. ಈ ಸ್ಪೀಡ್ ಟೈಮ್ ರೇಷಿಯೋ ಇದ್ರದ್ದು ರಿವರ್ಸ್ ಇರ್ತೈತಿ, ಅಂದ್ರೆ ತ್ರೀ ಟು ಫೋರ್ ಆಕೈತಿ. ಅಂದ್ರೆ ಎಷ್ಟು ಜಾಸ್ತಿ ಆತ್ರಿ ಇಲ್ಲಿ ಟೈಮು ಒಂದು ಆತು. ಅಂದ್ರೆ ಇದ್ರ ವ್ಯಾಲ್ಯೂ ಎಷ್ಟು ಕೊಟ್ಟಾನ? ಒಂದು ಗಂಟೆ ನಲ್ವತ್ತು ನಿಮಿಷ ಕೊಟ್ಟಾನ. ಅಂದ್ರೆ ಡಿವೈಡ್ ಬೈ ಅರವತ್ತು ಮಾಡಿದ್ರೆ ಫ್ರ್ಯಾಕ್ಷನ್ ಎಷ್ಟು ಬರ್ತೈತಿ? ಇದು ಫ್ರ್ಯಾಕ್ಷನ್ ಫೈವ್ ಬೈ ತ್ರೀ ಆಕೈತಿ. ಒಂದ್ರ ವ್ಯಾಲ್ಯೂ ಐದು ಐದು ಬೈ ಮೂರು ಆದ್ರೆ ಮೊದಲಿಗೆ ಅವ ಅವನ ಸಾಮಾನ್ಯ ವೇಗದಲ್ಲಿ ಮುಗಿಸೋ ಸಮಯ ಎಷ್ಟು ಅಂತ ಕೇಳಿದ್ರೆ, ಅಂದ್ರೆ ಇದು ಮೂರರದ್ದು ವ್ಯಾಲ್ಯೂ ಏನಂದ್ರೆ T is equal to three into ಒಂದ್ರ ವ್ಯಾಲ್ಯೂ ಫೈವ್ ಬೈ ತ್ರೀ ಬಂದೈತಿ. ಅಂದ್ರೆ ತ್ರೀ ತ್ರೀ ಕ್ಯಾನ್ಸಲ್ ಆಗಿ ಎಷ್ಟಾಗುತ್ತೆ? ಐದು ತಾಸು ಆಗುತ್ತೆ. ಆಪ್ಷನ್ ಇಲ್ಲಿ ಸಿ ಕರೆಕ್ಟ್ ಆಗುತ್ತೆ. ಎ ಪ್ಲಸ್ ಬಿ ಇಬ್ಬರು ಕೂಡಿ ಒಟ್ಟಾಗಿ ಒಂದು ಕೆಲಸ ಮಾಡಿದ್ರೆ ಮೂವತ್ತು ದಿನದಾಗ ಮುಗಿಸ್ತಾರೆ. ಅಂದ್ರೆ ಎ ಪ್ಲಸ್ ಬಿ ಇಬ್ಬರು ಕೂಡಿ ಎಷ್ಟು ದಿನ ಮಾಡ್ತಾರೆ? ಮೂವತ್ತು ದಿನದಾಗ. ಎ ಒಬ್ಬನ ಅದ ಕೆಲಸನ ಐವತ್ತು ದಿನದಾಗ ಮಾಡ್ತಾನೆ. ಅಂದ್ರೆ ಎ ಒಬ್ಬನ ಐವತ್ತು ದಿನದಾಗ. ಎಲ್ ಸಿ ಎಮ್ ಎಷ್ಟಾಗುತ್ತೆ ಇದ್ರದ್ದು? ನೂರ ಐವತ್ತು ಆಕೈತಿ. ಮೂವತ್ತೈದು ಐವತ್ಮೂರನೇ. ಎದ ಎಫಿಷಿಯನ್ಸಿ ಎಷ್ಟಾಯ್ತು ಇಲ್ಲಿ? ಎ ಎಫಿಷಿಯನ್ಸಿ ಮೂರು ಕೊಟ್ರೆ, ಇಬ್ಬರದು ಸೇರಿ ಐದು ಐತಿ. ಅಂದ್ರೆ ಬಿದು ಎಷ್ಟಾಗುತ್ತೆ? ಎರಡು ಆಗುತ್ತೆ. ಹಂಗಾದ್ರೆ ಬಿ ಒಬ್ಬನ ಅದ ಕೆಲಸನ ಎಷ್ಟು ದಿನದಾಗ ಮಾಡ್ತಾರೆ ಅಂತ ಕೊಟ್ರೆ, ಅಂದ್ರೆ ನೂರ ಐವತ್ತು ವರ್ಕ್ನ ಡಿವೈಡೆಡ್ ಬೈ ಎಫಿಷಿಯನ್ಸಿ ಎರಡು ಆಯ್ತು. ಅಂದ್ರೆ ಎಪ್ಪತ್ತು ದಿನ ದಿನದಾಗ ಕೆಲಸ ಕಂಪ್ಲೀಟ್ ಮಾಡೋದು. ಆಪ್ಷನ್ ಸಿ ಕರೆಕ್ಟ್ ಆಗುತ್ತೆ. ಮೂರು ವರ್ಷಗಳಿಂದ ಒಂದು ಪ್ಲಾಟ್ಫಾರ್ಮ್ನ ಬೆಲೆ ಅರವತ್ತೈದು ಲಕ್ಷ ಆಗಿತ್ತು. ಮೊದಲ ವರ್ಷದಂತಲೇ ಐದು ಪರ್ಸೆಂಟು, ಎರಡನೇ ವರ್ಷದಲ್ಲಿ ನಾಲ್ಕು ಪರ್ಸೆಂಟು ಮತ್ತು ಮೂರನೇ ವರ್ಷದಂತದಲ್ಲಿ ಮೂರು ಪರ್ಸೆಂಟೇಜ್ ಕಡಿಮೆ ಆಕೈತಿ. ಹಂಗಾರೆ ಅದ್ರದ್ದು ಈಗಿನ ಮೌಲ್ಯ ಏನಂತಂದು ಕೇಳಿದ್ರೆ, ಮೊದಲಕ್ಕೆ ಎಷ್ಟು ಇತ್ತು ಅದು? ಅರವತ್ತೈದು ಲಕ್ಷ ಇತ್ತು.
ಒಂದನೇ ವರ್ಷ ಎಷ್ಟು ಕಡಿಮೆ ಆಕೈತ್ರಿ? ಐದು ಪರ್ಸೆಂಟ್. ಐದು ಪರ್ಸೆಂಟ್ ಫ್ರ್ಯಾಕ್ಷನ್ ಏನಾಗುತ್ತೆ? ಒನ್ ಬೈ ಇಪ್ಪತ್ತಾಗುತ್ತೆ. ಅಂದ್ರೆ ಒಂದು ಕಮ್ಮಿ ಆಗುತ್ತೆ. ಅಂದ್ರೆ ಹತ್ತೊಂಬತ್ತು ಡಿವೈಡ್ ಬೈ ಇಪ್ಪತ್ತಾಗುತ್ತೆ. ಎರಡನೇ ವರ್ಷದಾಗ ನಾಲ್ಕು ಪರ್ಸೆಂಟ್. ನಾಲ್ಕು ಪರ್ಸೆಂಟ್ ಅಂದ್ರೆ ಎಷ್ಟು ಐತಿ ಇದು? ಒನ್ ಬೈ ಇಪ್ಪತ್ತೈದು ಆಕೈತಿ. ಅಂದ್ರೆ ಒಂದು ಕಮ್ಮಿ ಆಗಿ ಇಪ್ಪತ್ನಾಲ್ಕು ಡಿವೈಡ್ ಬೈ ಇಪ್ಪತ್ತೈದು ಆಯ್ತು. ಆಮೇಲೆ ಮೂರನೇ ವರ್ಷ ಮೂರು ಪರ್ಸೆಂಟ್ ಕಮ್ಮಿ ಆಯ್ತು ಅಂದ್ರೆ ತೊಂಬತ್ತೇಳು ಡಿವೈಡ್ ಬೈ ನೂರು ಆಯ್ತು. ಇಲ್ಲೇನು ಜೀರೋ ಜೀರೋ ಕ್ಯಾನ್ಸಲ್ ಮಾಡೋಣ. ಆಮೇಲೆ ಇದೊಂದು ಜೀರೋ ಇದೊಂದು ಜೀರೋ ಎರಡು ಒಂದೇ ಎರಡು ಹನ್ನೆರಡಲೆ ಕ್ಯಾನ್ಸಲ್ ಆಕೈತಿ. ಇಲ್ಲಿ ಇಪ್ಪತ್ತೈದು ಒಂದು ಇವೆರಡು ಜೀರೋ ಇದ್ದಿದ್ದು ಇಪ್ಪತ್ತೈದು ನಾಲ್ಕಲೆ ನೂರು ಆಕೈತಿ. ಅಂದ್ರೆ ಇದು ಮಲ್ಟಿಪ್ಲೈ ಮಾಡಿದ್ವಿ ಅಂದ್ರೆ ಎಷ್ಟು ಆಕೈತಿ? ಐವತ್ತೇಳು ಲಕ್ಷದ ಐವತ್ತು ಸಾವಿರದ ನೂರ ಅರವತ್ತು ರೂಪಾಯಿ ಪ್ರೆಸೆಂಟ್ ವ್ಯಾಲ್ಯೂ ಆಕೈತಿ. ಆಪ್ಷನ್ ಇಲ್ಲಿ ಬಿ ಕರೆಕ್ಟ್ ಆಗುತ್ತೆ. ಆರು ಸಾವಿರ ಮೊತ್ತಕ್ಕೆ ಎರಡು ವರ್ಷಗಳಿಗೆ ಐದು ಪರ್ಸೆಂಟ್ ಬಡ್ಡಿ ದರದಲ್ಲಿ ಸರಳ ಬಡ್ಡಿ ಮತ್ತು ಕಂಪೌಂಡ್ ಇಂಟ್ರೆಸ್ಟ್ ನಡುವಿನ ವ್ಯತ್ಯಾಸ ಏನಂತ ಕೇಳ್ಯಾರ. ಫಾರ್ಮುಲಾ ನೋಡ್ರಿ, difference is equal to principal into rate divide by ನೂರು ಹೋಲ್ ಸ್ಕ್ವೇರ್ ಆಗೈತಿ. ಪ್ರಿನ್ಸಿಪಲ್ ಎಷ್ಟೈತಿ ಇಲ್ಲಿ? ಆರು ಸಾವಿರ ಐತಿ. ರೇಟ್ ಐದು ಬೈ ನೂರು ಆಕೈತಿ. ಎರಡು ಸಲ ಬರ್ಕೋಬೇಕು ಇದನ್ನ, ಐದು ಬೈ ನೂರು ಆಯ್ತು. ಜೀರೋ ಎರಡು zero cancel, one zero one zero, ಐದು ಒಂದೇ ಐದಲ್ಲೇ ಎರಡು ಒಂದೇ ಎರಡು ಮೂರು. ಡಿಫ್ರೆನ್ಸ್ ಎಷ್ಟಾಯ್ತು ಇಲ್ಲಿ? ಹದಿನೈದು ಆಗುತ್ತೆ. ಆಪ್ಷನ್ ಎ ಇಲ್ಲಿ ಕರೆಕ್ಟ್ ಆಗುತ್ತೆ. ಎ ಬಿ ಸಿ ಡಿ ಎಂಬ ನಾಲ್ಕು ಸ್ನೇಹಿತರು ಒಂದು ವ್ಯಾಪಾರ ಕ್ರಮವಾಗಿ ಮೂರು ಏಳು ಒಂಬತ್ತು ಹದಿಮೂರು ಅನುಪಾತದಲ್ಲಿ ಹೂಡಿಕೆ ಮಾಡ್ತಾರೆ. ಅಂದರೆ ಎ ಬಿ ಸಿ ಡಿ ಎಷ್ಟು ಹೂಡಿಕೆ ಮಾಡ್ತಾರೆ? ಇನ್ವೆಸ್ಟ್ಮೆಂಟ್ ಇವ್ರಿಗೆ ಮೂರು ಏಳು ಒಂಬತ್ತು ಹದಿಮೂರು ಆಗುತ್ತೆ. ಸಿಗೆ ಲಭಿಸಿದ ಲಾಭದ ಪಾಲು ಎಂಟು ಸಾವಿರದ ಒಂಬತ್ತು. ಇದು ಇನ್ವೆಸ್ಟ್ಮೆಂಟ್ ಕೊಟ್ಟರ ಅಂದಮೇಲೆ ಅದು ಪ್ರಾಫಿಟ್ ರೇಷಿಯೋನು ಅದಾಗತ್ತೆ. ಇಲ್ಲಿ ಸಿ ಪ್ರಾಫಿಟ್ ಎಷ್ಟು ಕೊಟ್ಟನ? ಒಂಬತ್ತರ ವ್ಯಾಲ್ಯೂ ಎಂಟು ಸಾವಿರದ ಒಂಬೈನೂರ ಆರು ಹತ್ತು ಕೊಟ್ಟನ. ಹಾಗಾದ್ರೆ ಎ ಮತ್ತು ಬಿ ಇಬ್ಬರದು ಒಟ್ಟಿಗೆ ಲಾಭ ಏನಾಕೈತಿ ಅಂದ್ರೆ ಏಳು ಮೂರು ಹತ್ತು ಆಕೈತಿ ಇದು ಟೋಟಲ್ ಆಗಿ. ಅಂದ್ರೆ ಏನಾಗುತ್ತೆ ಇಲ್ಲಿ ಲಾಭ ಇಬ್ಬರದು ಸೇರಿ ಎ ಪ್ಲಸ್ ಬಿದು ಹತ್ತು ಡಿವೈಡ್ ಹತ್ತು ಇಂಟು ಎಂಟು ಸಾವಿರದ ಒಂಬೈನೂರ ಹತ್ತು ಡಿವೈಡ್ ಬೈ ಒಂಬತ್ತು ಆಕೈತಿ. ಅಂದ್ರೆ ಆಪ್ಷನ್ ಎ ಒಂಬತ್ತು ಸಾವಿರದ ಒಂಬೈನೂರು ಆಕೈತಿ. ಆಪ್ಷನ್ ಬಿ ಇಲ್ಲಿ ಕರೆಕ್ಟ್ ಆಗುತ್ತೆ. ಒಬ್ಬ ಸೌರಭ್ ತನ್ನ ಮಾಸಿಕ ಆದಾಯದ ಇಪ್ಪತ್ತು ಪರ್ಸೆಂಟನ್ನು ತನ್ನ ಮಕ್ಕಳ ಶಿಕ್ಷಣಕ್ಕೆ ಖರ್ಚು ಮಾಡ್ತಾನೆ. ಉಳಿದ ಹಣದ ಮೂವತ್ತು ಪರ್ಸೆಂಟನ್ನು ಸಾಗಣೆ ಮತ್ತು ಬಟ್ಟೆ ಖರ್ಚು ಮಾಡ್ತಾನೆ. ನಂತರ ಉಳಿದ ಐವತ್ತು ಪರ್ಸೆಂಟನ್ನು ಮನೆ ಬಾಡಿಗೆ ಮತ್ತು ನಿರ್ವಹಣೆ ಖರ್ಚು ಮಾಡ್ತಾನೆ. ಎಲ್ಲ ಖರ್ಚಿನ ನಂತರ ಉಳಿದ ಐವತ್ತು ಪರ್ಸೆಂಟ್ ಹಣನ ತನ್ನ ಪೋಷಕರಿಗೆ ಕೊಡ್ತಾನೆ. ಉಳಿದ ಹಣ ಹನ್ನೊಂದು ಸಾವಿರದ ಎರಡುನೂರು ಆದ್ರೆ ಅವನ ಮಾಸಿಕ ಆದಾಯ ಏನಂತಂದು ಕೇಳ್ಯಾನ. ಅವನ ಮಾಸಿಕ ಆದಾಯ ಪಿ ಅಂತಂದು ತೊಗೊಂತೀನಿ. ಇಲ್ಲಿ ಮೊದಲಕ್ಕೆ ಇಪ್ಪತ್ತು ಪರ್ಸೆಂಟ್ ತನ್ನ ಮಕ್ಕಳ ಶಿಕ್ಷಣ ಖರ್ಚು ಮಾಡಿದ ಉಳಿದಿದ್ದಷ್ಟು ಒನ್ ಬೈ ಫೈವ್ ಫ್ರ್ಯಾಕ್ಷನ್ ಆಕೈತಿ, ಅಂದ್ರೆ ಫೋರ್ ಬೈ ಫೈವ್ ಆಗುತ್ತೆ ಇಲ್ಲಿ. ಆಮೇಲೆ ಮೂವತ್ತು ಪರ್ಸೆಂಟ್ ಟ್ರಾನ್ಸ್ಪೋರ್ಟಿಗೆ ಖರ್ಚು ಮಾಡ್ತಾನೆ, ಅಂದ್ರೆ ಎಷ್ಟು ಉಳಿತೈತಿ ಇಲ್ಲಿ? ಏಳು ಬೈ ಹತ್ತು ಆಕೈತಿ ಒಳ್ಳೆ. ಆಮೇಲೆ ಐ ಐವತ್ತು ಪರ್ಸೆಂಟನ್ನು ಮನೆಯ ಬಾಡಿಗೆ, ಐವತ್ತು ಪರ್ಸೆಂಟ್ ಅದು ಏನಾಗುತ್ತೆ ಇಲ್ಲಿ ಒನ್ ಬೈ ಟೂ ಆಗುತ್ತೆ, ಅಂದ್ರೆ ಇಂಟು ಒನ್ ಬೈ ಟು. ಐವತ್ತು ಪರ್ಸೆಂಟನ್ನು ಅವ್ರ ಪೇರೆಂಟ್ಸಿಗೆ ಕೊಡ್ತಾನೆ, into one by two is equal to ಉಳಿದ ಅಮೌಂಟ್ ಎಷ್ಟೈತಿ? ಹನ್ನೊಂದು ಸಾವಿರದ ಎರಡುನೂರು ಐತಿ. ಇಲ್ಲಿ ಏಳು ಒಂದೇ ಏಳು ಆರ್ಲೆ ಹದಿನಾರು ನೂರು ಆಯ್ತು, ನಾಲ್ಕು ನೂರಲೆ ನಾಲ್ಕು ನಾಲ್ಕು ನೂರಲೆ ಆಯ್ತು. ಅಮೌಂಟ್ ಏನಾಗುತ್ತೆ ಇಲ್ಲಿ? ನಾಲ್ಕುನೂರು ಇಂಟು ಐದು ಇಂಟು ಹತ್ತು ಇಂಟು ಎರಡು ಇಂಟು ಎರಡು ಮಾಡಿದ್ರೆ ಪ್ರಿನ್ಸಿಪಲ್ is equal to ಎಂಬತ್ತು ಸಾವಿರ ರೂಪಾಯಿ ಆಕೈತಿ. ಆಪ್ಷನ್ ಡಿ ಕರೆಕ್ಟ್ ಆಗುತ್ತೆ.
ಹತ್ತು ಸಾವಿರ ಮೊತ್ತಕ್ಕೆ ಮೂರು ವರ್ಷಗಳಿಗೆ ವಾರ್ಷಿಕ ಬಡ್ಡಿ ದರ ಒಂದನೇ ವರ್ಷ ಎಂಟು ಪರ್ಸೆಂಟ್ ಕೊಟ್ಟನ, ಎರಡನೇ ವರ್ಷ ಹತ್ತು ಪರ್ಸೆಂಟ್, ಮೂರನೇ ವರ್ಷ ಹನ್ನೆರಡು ಪರ್ಸೆಂಟ್. ಇದಕ್ಕೆ ಕಂಪೌಂಡ್ ಇಂಟ್ರೆಸ್ಟ್ ಏನಾಗುತ್ತೆ ಅಂತ ಕೇಳೋಣ. ಅಂದ್ರೆ ನೋಡಿ, ಪ್ರಿನ್ಸಿಪಲ್ ಟು ಅಮೌಂಟ್ ರೇಷಿಯೋ ಮಾಡ್ತೀನಿ ನಾ ಇಲ್ಲಿ. ಮೊದಲನೇ ವರ್ಷದ ಇದನ್ನ ಫ್ರಾಕ್ಷನ್ ಎಷ್ಟು ಪರ್ಸೆಂಟ್ ರೇಟ್ ಎಷ್ಟು ಕೊಟ್ಟಾನ? ಎಂಟು ಪರ್ಸೆಂಟೇಜ್ ಕೊಟ್ಟಾನ. ಅಂದ್ರೆ ಇದು ಎಷ್ಟಾಗುತ್ತೆ? ಎರಡು ಬೈ ಇಪ್ಪತ್ತೈದು ಫ್ರಾಕ್ಷನ್ ಆಗುತ್ತೆ. ಅಂದ್ರೆ ಇಪ್ಪತ್ತೈದು ಇತ್ತಂದ್ರೆ ಆಮೇಲೆ ಎಷ್ಟಾಗುತ್ತೆ? ಇಪ್ಪತ್ತೇಳು ಆಕೈತಿ. ಎರಡನೇ ವರ್ಷ ಹತ್ತು ಪರ್ಸೆಂಟೇಜ್ ಕೊಟ್ಟಾನ, ಹತ್ತು ಪರ್ಸೆಂಟೇಜ್ ಒನ್ ಬೈ ಹತ್ತು ಆಗುತ್ತೆ. ಅಂದ್ರೆ ಹತ್ತರಿಂದ ಹನ್ನೊಂದು ಆಗುತ್ತೆ. ಮೂರನೇ ವರ್ಷಕ್ಕೆ ಹನ್ನೆರಡು ಪರ್ಸೆಂಟೇಜ್ ಕೊಟ್ಟಾನ, ಹನ್ನೆರಡು ಪರ್ಸೆಂಟೇಜ್ ಅಂದ್ರೆ ಏನಾಗುತ್ತೆ? ಇದು ಮೂರು ಬೈ ಇಪ್ಪತ್ತೈದು ಆಕೈತಿ. ಅಂದ್ರೆ ಇಪ್ಪತ್ತೈದರಿಂದ ಇಪ್ಪತ್ತೆಂಟು ಆಗುತ್ತೆ. ಎರಡು ಒಂದು ಹದಿನಾಲ್ಕಲಿ ಎರಡು ಐದು ಮಲ್ಟಿಪ್ಲೈ ಮಾಡಿದ್ರೆ ಮೂರು ಎಷ್ಟು ಬರ್ತಿದೆ? ಇದು ಮೂರು ಸಾವಿರದ ಒಂದುನೂರ ಇಪ್ಪತ್ತೈದು ಆಕೈತಿ. ಇದು ಅಮೌಂಟ್ ಎಷ್ಟು ಬರುತ್ತೆ? ನಾಲ್ಕು ಸಾವಿರದ ಒಂದುನೂರ ಐವತ್ತೆಂಟು ಆಕೈತಿ. ಇದು ಡಿಫ್ರೆನ್ಸ್ ಮಾಡಿದ್ರೆ ಎಷ್ಟು ಬರುತ್ತೆ? ಕಂಪೌಂಡ್ ಇಂಟ್ರೆಸ್ಟ್ ರೇಷಿಯೋ ಸಾವಿರದ ಮೂವತ್ತ್ಮೂರು ಆಕೈತಿ. ನಮ್ಮ ಕಂಪೌಂಡ್ ಇಂಟ್ರೆಸ್ಟ್ ಏನಂತ ಕೇಳೋಣ, ಸಾವಿರದ ಮೂವತ್ತ್ಮೂರು ಡಿವೈಡೆಡ್ ಬೈ ಮೂರು ಸಾವಿರದ ಒಂದುನೂರ ಇಪ್ಪತ್ತೈದು ಇಂಟು ಅಮೌಂಟ್ ಎಷ್ಟೈತಿ ಇಲ್ಲಿ? ಪ್ರಿನ್ಸಿಪಲ್ ಹತ್ತು ಸಾವಿರ ಐತಿ. ಕಂಪೌಂಡ್ ಇಂಟ್ರೆಸ್ಟ್ ಎಷ್ಟು ಬರ್ತೈತಿ ಇಲ್ಲಿ? ಮೂರು ಸಾವಿರದ ಮುನ್ನೂರ ಐದು ಪಾಯಿಂಟ್ ಆರು ರೂಪಾಯಿ ಬರ್ತೈತಿ. ಆಪ್ಷನ್ ಸಿ ಇಲ್ಲಿ ಕರೆಕ್ಟ್ ಆಗುತ್ತೆ. ಹಂಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ.